ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅದನ್ನು ಟೆಂಡರ್ ಕೌಡ್ ಅಪ್ಲೋಡಿಂಗ್ ಮಾಡೋದಕ್ಕೆ ಈಗಾಗಲೇ ನಾವು ಸೂಚನೆ ಕೊಡ್ತಾ ಇದ್ದೀವಿ. ರಾಜಕಾರಣಿಗಳು ಅಧಿಕಾರಿಗಳು ಒಂದೇ ನಾಣ್ಯದ ಎರಡು ಮುಖ ಅನ್ನೋದು ಸ್ವಲ್ಪ ಬಂದಿಲ್ಲ. ನಾವೆಲ್ಲ ಹಿರಿಯ ಅಧಿಕಾರಿಗಳೆಲ್ಲರೂ ಬಂದಿದ್ದಾರೆ. ಕೂಲಂಕುಷವಾಗಿ ನಾವು ಹನ್ನೊಂದು ಗಂಟೆಯಿಂದ ಚರ್ಚೆ ಮಾಡ್ತೀವಿ. ಯಾವುದನ್ನ ಎಲ್ಲಿಗೆ ಸೇರಿಸ್ಬೇಕು ಮಾಡಬೇಕು ಅನ್ನೋದು ಸೆಕೆಂಡ್ರಿ. ಇವಾಗ ಇರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಬಲಪಡಿಸ್ಬೇಕಾಗ್ತದೆ. ಸುಮಾರು ವರ್ಷದಿಂದ ಇದನ್ನು ನಾವು ಆಧುನೀಕರಣ ಮಾಡ್ತೀವಿ ಅಂತ ಹೇಳ್ಕೊಂಡೇ ಬಂದಿದ್ವಿ. ಇವಾಗ ಒಂದು ಹಂತಕ್ಕೆ ಬಂದಿದೆ. ಅದಕ್ಕೇನೇನು ಬೇಕು ಹಣವನ್ನು ಕೂಡ ಕೊಟ್ಟಿದ್ದೀವಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅದನ್ನು ಟೆಂಡರ್ ಕೌಡ್ ಅಪ್ಲೋಡಿಂಗ್ ಮಾಡೋದಕ್ಕೆ ಈಗಾಗಲೇ ನಾವು ಸೂಚನೆ ಕೊಡ್ತಾ ಇದ್ದೀವಿ. ಇವತ್ತು ನೀವು ಮಧ್ಯಾಹ್ನ ಕೂಲಂಕುಷವಾಗಿ ಇದಾಗಿದೆ. ಒಂದೇನಾಗಿದೆ ದುರಂತ, ಒಂದು ಕಡೆ ಪಾಲ್ಘಾಟು, ಮತ್ತೊಂದು ಕಡೆ ಕೊಂಕಣ್ ರೈಲ್ವೆ, ಇನ್ನೊಂದು ಕಡೆ ಮೈಸೂರು. ಈ ಮೂರರ ಮಧ್ಯದಲ್ಲಿ ತುಂಬ ತುಂಬ ಸಿಕ್ಕಾಗಿರೋದು ಮಂಗಳೂರು ಈ ಭಾಗ. ಅದಕ್ಕೋಸ್ಕರವಾಗಿ ನಾನು ಇದನ್ನು ರಾತ್ರಿ ಕೂಡ ಕುಳಿತುಕೊಂಡು ಈ ಮೂರು ಜನ ಜನರಲ್ ಮ್ಯಾನೇಜರ್ಗಳು, ಈ ಮೂರು ಜನ ಸಿ ಎ ಒಗಳು, ಈ ಇದಕ್ಕೆ ಬರ್ತಕ್ಕಂಥ ಐದು ಆರು ಜನ ಡಿ ಆರ್ ಎಮ್ಗಳು ಬರ್ತಾರೆ, ಇವರೆಲ್ಲರ ಜೊತೆಯಲ್ಲೂ ಮಾತನಾಡ್ತಾ ಇದ್ದೀನಿ. ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಕ್ಯಾಬಿನೆಟ್ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು ಈ ಇಲಾಖೆಯನ್ನು ತುಂಬ ಎತ್ತರಕ್ಕೆ ಕೊಂಡೊಯ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹತ್ತು ವರ್ಷದಲ್ಲಿ ರಾಷ್ಟ್ರದ ಪ್ರಧಾನಿಗಳು ನಮ್ಮೆಲ್ಲರ ನೆಚ್ಚಿನ ನರೇಂದ್ರ ಮೋದಿ ಸಾಹೇಬರು ನಲವತ್ತು ಸಾವಿರಕ್ಕೂ ಮೇಲ್ಪಟ್ಟು ಡಬ್ಲಿಂಗ್ ಲೈನ್ಗಳಾಗಿದೆ. ಹೊಸ ಹೊಸ ಲೈನ್ಗಳಾಗ್ತಾಯಿದೆ. R O B R R R U B level crossing ಎಲ್ಲೂ ಕೂಡ ನಿರೀಕ್ಷೆ ಮಾಡಿಲ್ಲ, ಅಷ್ಟೆಲ್ಲವೂ ಕೆಲಸಗಳಾಗ್ತಾಯಿದೆ. ಎಲ್ಲ ಸ್ಟೇಷನ್ಗಳು ಐವತ್ತೊಂಬತ್ತು ರೈಲ್ವೆ ಸ್ಟೇಷನ್ಗಳಿದೆ ಕರ್ನಾಟಕ ರಾಜ್ಯದಲ್ಲಿ. ಅಮೃತ್ ಭಾರತ್ ಯೋಜನೆಯಲ್ಲಿ ಗತಿಶಕ್ತಿಯಲ್ಲಿ ನಾವು ಇವತ್ತು ಎಲ್ಲ ಕೊಡೋದ ಮಾಡಿ ಇವತ್ತು ಕೆಲಸ ಮಾಡ್ತಾಯಿದ್ದೀವಿ. ಎಲ್ಲಕ್ಕೆ ಮಿಗಿಲಾಗಿ ಏನಾಗಿದೆ, ನಮಗೆ ಕೋಆರ್ಡಿನೇಷನ್ ಬೇಕಾಗಿದೆ. ರಾಜಕಾರಣಿಗಳು ಅಧಿಕಾರಿಗಳು ಒಂದೇ ನಾಣ್ಯದ ಎರಡು ಮುಖ ಅನ್ನೋದು ಸ್ವಲ್ಪ ಬಂದಿಲ್ಲ. ಬಂದ್ಬಿಟ್ರೆ ಏನಾಯ್ತದೆ ಅನ್ನೋದಕ್ಕಿಂತ ಒಂದಷ್ಟು ಕಾರ್ಡಿಯಲ್ ರಿಲೇಷನ್ಶಿಪ್ ಬರ್ತದೆ. ನಾನು ಮಂತ್ರಿಯಾಗಿ ಒಂದು ತಿಂಗಳು ಆರು ದಿನನೋ ಏಳು ದಿನನೋ ಆಗಿದೆ. ನನಗನ್ನಿಸ್ತದೆ ಮಂಗಳೂರು ವಿಭಾಗವನ್ನು ಏನು ಗೊಂದಲ ಆಗಿ ಸುಮಾರು ನಲವತ್ತೈವತ್ತು ವರ್ಷದಿಂದ ಒದ್ದಾಡ್ತಾ ಇದೆ, ಇದನ್ನು ಈಗ ಇರೋದು ಬಿಡೋದಿಲ್ಲ. ನಾನು ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಸಾಹೇಬ್ರ ಹತ್ರ ಮಾತನಾಡಿ ಇದಕ್ಕೆ ಯಾವ ರೀತಿ ಕಾಯಕಲ್ಪ ಕೊಡಬೇಕು ಕೊಡೋದ್ರ ಜೊತೆಯಲ್ಲಿ ಒಂದು ಕಡೆ ಕೇರಳ, ಮತ್ತೊಂದು ಕಡೆ ತಮಿಳುನಾಡು, ಇನ್ನೊಂದು ಕಡೆ ಮಹಾರಾಷ್ಟ್ರ, ಗೋವಾ, ಈ ಮಧ್ಯದಲ್ಲಿ ಈ ಒಂದು ಮಂಗಳೂರಿನ ಈ ಭಾಗ, ಮಂಗಳೂರು ಇರ್ಬೋದು, ಕಾರವಾರ ಇರ್ಬೋದು, ಮತ್ತೊಂದು ಇರ್ಬೋದು, ಇವೇನಾಗಿದೆ ಒಂದು ರೀತಿ ಅಂತ ನಾವೇನು ನಿರೀಕ್ಷೆ ಮಾಡಿದ್ದೀವಿ ದೇಶದಲ್ಲಿ, ಆ ಮಟ್ಟದಲ್ಲಿ ಕೆಲಸಗಳಾಗ್ತಾಯಿಲ್ಲ. ಅದಕ್ಕೆ ನಾವು ಸರಿಯಾದ ದಾರಿಯಲ್ಲಿ ಕೊಂಡೊಯ್ಯೋದಕ್ಕೆ ಇನ್ನೊಂದು ಒಂದೂವರೆ ತಿಂಗಳಲ್ಲೇ ಇದಕ್ಕೆ ಒಂದು ಕ್ಲೀನಾಗಿ ಒಂದು ಬ್ಲೂ ಪ್ರಿಂಟನ್ನು ಮಾಡಿ ಅದ್ರ ಮುಖೇನ ಏನು ಮಾಡಬೇಕು ಅಂತ ಇಲ್ಲಿಯ ಸ್ಥಳೀಯ ಶಾಸಕರುಗಳು, ಲೋಕಸಭಾ ಸದಸ್ಯರು ಮತ್ತು ಕೆಲವು ಬುದ್ಧಿಜೀವಿಗಳಿದ್ದಾರೆ, ಇವನ್ನೆಲ್ಲ ಕನ್ಸಲ್ಟ್ ಮಾಡಿ ನಾವು ಇದಕ್ಕೆ ಒಂದು ರೂಪ ಕೊಡ್ತೀವಿ. ತಕ್ಷಣವೇ ಏನಿದು ಬಿಲ್ಡಿಂಗನ್ನು ಹೊಡೆದಾಕಿ ಇದು ಅಪ್ಗ್ರೇಡ್ ಮಾಡಬೇಕು. ಅಪ್ಗ್ರೇಡ್ ಕೆಲಸವನ್ನು ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಮಾಡಿ ಟೆಂಡರ್ ಕರೆಯೋದಕ್ಕೂ ಕೂಡ ಸೂಚನೆ ಕೊಡ್ತೀವಿ. ಗೂಡ್ಸ್ ರೈಲ್ವೆಗಳು ಇರ್ಬೋದು, ಪ್ಯಾಸೆಂಜರ್ ರೈಲ್ವೇಸ್ ಇರ್ಬೋದು, ಅದಕ್ಕೆ ಯಾವ ರೀತಿ ಕೊಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಹತ್ತು ವರ್ಷದಲ್ಲಿ ತಾವು ನೋಡಿರ್ಬೋದು, ಬೆಂಗಳೂರು ನನಗೆ ಅಷ್ಟೊಂದು ಸಮಾಧಾನ ಇಲ್ಲ. ಆದರೆ ಇಡೀ ದೇಶದಲ್ಲಿ ಒಂದು ರೀತಿ ಎಷ್ಟು ಮಟ್ಟಿಗೆ ಸಮರೋಪಾದಿಯಲ್ಲಿ ಕೆಲಸ ಆಗ್ತಾಯಿದೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ನಿಮ್ಗೆ ವಿನಂತಿ ಮಾಡ್ತೀನಿ, ಇವತ್ತಿನ ಕೆಲಸದಲ್ಲಿ ಸಿದ್ದರಾಮಯ್ಯನವ್ರದ್ದು ಇರ್ತದೆ, ಮೂಡಾನೂ ಇರ್ತದೆ, ವಾಲ್ಮೀಕಿನೂ ಇರ್ತದೆ, ಎಲ್ಲವೂ ಇರ್ತದೆ. ಆದರೆ ಮಂಗಳೂರು ರೈಲ್ವೆ ಈ ಭಾಗದ ಜನರಿಗೆ ಒಂದಷ್ಟು ಒಳ್ಳೆಯ ಕೆಲಸ ಸವಲತ್ತು ಕೊಡೋಣ, ನಾವು ನೀವೆಲ್ಲ ಸೇರಿ.